ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರೆಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಕಥೆಯನ್ನು ಹೇಳ್ತೀನಿ. ಈ ಕತೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಈ ವಿಡಿಯೋನ ನೋಡ್ತಾ ಇರೋವಂಥವ್ರೆಲ್ಲರೂ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಏನು ಕತೆ ಅಂದರೆ ಮೂರ್ಖ ಕತ್ತೆ ಅಂತ. ಕತೆ ಹೆಸರು ಬಂದು ಮೂರ್ಖ ಕತ್ತೆ. ಏನು ಕತೆ ಅಂದರೆ, ಹೀಗೆ ಒಂದು ಕಾಡಿರುತ್ತೆ. ಆ ಕಾಡಲ್ಲಿ ಸಾಕಷ್ಟು ಪ್ರಾಣಿಗಳಿರ್ತವೆ. ಅದರಲ್ಲಿ ಈ ನರಿ ಅನ್ನೋ ಒಂದು ಪ್ರಾಣಿ ಏನು ಮಾಡ್ತಿರುತ್ತೆ, ತನ್ನ ಬುದ್ಧಿವಂತಿಕೆಯಿಂದ ಮತ್ತು ತನ್ನ ಚಾಣಾಕ್ಷತನದಿಂದ ಎಲ್ರಿಗೂ ಮೋಸ ಮಾಡೋದ್ರ ಮೂಲಕ ಹೇಗೋ ಮಾಡಿ ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇರುತ್ತೆ. ಹೀಗೆ ಒಂದಿನ ಅದಕ್ಕೆ ತುಂಬ ಹಸಿವಾಗಿರುತ್ತೆ. ನಾನು ಹೇಗಾದರೂ ಮಾಡಿ ಆಹಾರವನ್ನು ಪಡ್ಕೋಬೇಕು ಅಂತ ಹೇಳಿ ಒಂದು ಉಪಾಯವನ್ನು ಮಾಡಿ ಒಂದು ಬಣ್ಣದ ಡಬ್ಬಿಯನ್ನು ತಗೊಂಡು ಒಂದು ಕೈಯಲ್ಲಿ ಬಣ್ಣ ಡಬ್ಬಿನ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಬ್ರಷನ್ನು ಹಿಡ್ಕೊಂಡು ಹೋಗ್ತಾ ಇರುತ್ತೆ. ಆ ನರಿ ಹೋಗೋದನ್ನು ನೋಡಿದಂಥ ಕತ್ತೆ ಕೇಳುತ್ತೆ, ನರಿಯಣ್ಣ ಏನಿದು ಒಂದು ಕೈಯಲ್ಲಿ ಬಣ್ಣ ಡಬ್ಬಿ ಹಿಡ್ಕೊಂಡಿದ್ಯಾ ಮತ್ತು ಬ್ರಷ್ ಇಟ್ಕೊಂಡಿದ್ಯಲ್ಲ, ಎಲ್ಲಿಗೆ ಹೋಗ್ತಾ ಇದೆಯಾ, ಏನು ಕೆಲಸ ಮಾಡ್ತಿದ್ಯಾ ಅಂತ ಕೇಳುತ್ತೆ. ಆಗ ನರಿ, ಓ ಇದೇ ಸರಿಯಾದ ಸಮಯ, ಇದನ್ನು ನಾನು ಉಪಯೋಗಿಸ್ಕೋಬೇಕು ಅಂತ ಹೇಳಿ ಒಂದು ಐಡಿಯಾವನ್ನು ಮಾಡಿ, ನಾನು ಸಿಂಹರಾಜ ನನಗೆ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ, ಕಾಡಿನ ರಾಜನಾದಂಥ ಸಿಂಹರಾಜ ನನಗೆ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಈ ಕಾಡಲ್ಲಿ ಇರೋ ಅಂಥ ಎಲ್ಲ ಪ್ರಾಣಿಗಳನ್ನು ನಾನು ಪರೀಕ್ಷೆ ಮಾಡಿ ಅದರಲ್ಲಿ ಮೂರ್ಖ ಯಾರು ಮತ್ತು ಜಾಣ ಯಾರು ಅನ್ನೋದನ್ನು ನಾನು ಗುರುತಿಸ್ಬೇಕು ಮತ್ತು ಅವರ ಬೆನ್ನ ಮೇಲೆ ಬರೀಬೇಕು. ಇದು ನನ್ನ ಕೆಲಸ. ಅದಕ್ಕೆ ನಾನು ನನ್ನ ಕೆಲಸವನ್ನು ಶುರು ಮಾಡೋದಕ್ಕೆ ಬಂದಿದ್ದೀನಿ. ಆ ಸಿಂಹರಾಜ ಏನು ಮಾಡುತ್ತೆ, ಯಾರು ಮೂರ್ಖರಿರ್ತಾರೋ ಅವರನ್ನು ಬೇಟೆ ಆಡುತ್ತೆ, ಯಾರು ಜಾಣ ಇರ್ತಾರೋ ಅವರನ್ನು ಬೇಟೆ ಆಡೋದಿಲ್ಲ ಅಂತೇಳಿ ನರಿ ಹೇಳುತ್ತೆ. ನರಿ ಮಾತನ್ನು ಕೇಳಿದಂಥ ಕತ್ತೆ, ನರಿಯಣ್ಣ ನಿನಗೆ ಏನು ಸಹಾಯ ಬೇಕೋ ನಾನು ಮಾಡ್ತೀನಿ, ಆದರೆ ನೀನು ನನ್ನ ಬೆನ್ನ ಮೇಲೆ ಜಾಣ ಅಂತೇಳಿ ಬರಿಬೇಕು ಅಂತ ಹೇಳುತ್ತೆ. ಆಗ ನರಿ ಇದೇ ಸರಿಯಾದ ಅವಕಾಶ ಅಂತೇಳಿ ಕತ್ತೆ ತಗೆ ಏನೆಲ್ಲ ಬೇಕಾದ ಸಹಾಯವನ್ನು ಪಡ್ಕೊಳ್ಳುತ್ತೆ. ಅಂದರೆ ತನಗೆ ತಿನ್ನೋದಕ್ಕೆ ಏನೆಲ್ಲ ಬೇಕೋ ಹಣ್ಣುಗಳು, ತರಕಾರಿಗಳು, ಆಹಾರಗಳು ಏನೇನು ಬೇಕೋ ಅದೆಲ್ಲವನ್ನು ಕತ್ತೆ ಹತ್ರ ತಗೊಂಡು ಆ ಕತ್ತೆ ಬೆನ್ನ ಮೇಲೆ ಮಹಾಜಾಣ ಅಥವಾ ಬಹಳ ಜಾಣ ಅಂತೇಳಿ ಬಣ್ಣದಿಂದ ಬರೆಯುತ್ತೆ. ಹೀಗೆ ಬರೆದ ಮೇಲೆ ಆ ಕತ್ತೆಗೆ ಸ್ವಲ್ಪ ಅಹಂಕಾರ ಅನ್ನೋದು ಬರುತ್ತೆ. ಓ, ನನ್ನ ಬೆನ್ನ ಮೇಲೆ ಬಹಳ ಜಾಣ ಅಂತ ಬರೆದಿದೆ, ಈಗ ನನ್ನನ್ನು ಯಾರಿಂದನೂ ಏನೂ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಧೈರ್ಯವಾಗಿ ಅಹಂಕಾರದಿಂದ ಹೀಗೆ ಕಾಡಲ್ಲಿ ಒಂದೇ ಹೋಗ್ತಾ ಇರುತ್ತೆ.
ಆಗ ತಾನೇ ಈ ಸಿಂಹನಿಗೆ ಹಸಿವಾಗಿರುತ್ತೆ, ಅದು ಬೇಟೆಯಾಡೋದಕ್ಕೆ ಅಂತ ತಯಾರಾಗ್ತಾ ಇರುತ್ತೆ. ಆಗ ಅದೇ ದಾರಿಲಿ ಯಾವುದೇ ಭಯ ಇಲ್ಲದೆ ನಿರ್ಭೀತಿಯಿಂದ ಬರ್ತಿರೋಂಥ ಕತ್ತೆಯನ್ನು ನೋಡಿ ಈ ಸಿಂಹರಾಜಂಗೆ ಆಶ್ಚರ್ಯ ಆಗುತ್ತೆ. ಆಗ ಹಸಿವು ಬೇರೆ ಆಗಿರುತ್ತೆ, ಅದು ನಿರ್ಭೀತಿಯಿಂದ ಬರೋದನ್ನ ನೋಡಿ ಕೋಪ ಬೇರೆ ಬಂದಿರುತ್ತೆ. ಆಗ ಅದೇನು ಮಾಡುತ್ತೆ, ಇದ್ದಕ್ಕಿದ್ದಂತೆ ಕತ್ತೆಯ ಮೇಲೆ ದಾಳಿಯನ್ನು ಮಾಡುತ್ತೆ. ಆಗ ಕತ್ತೆ ಹೇಳುತ್ತೆ, ಸಿಂಹರಾಜ ನೀವು ತಪ್ಪು ಮಾಡ್ತಾ ಇದ್ದೀರಾ, ನನ್ನ ಬೆನ್ನ ಮೇಲೆ ಮಹಾಜಾಣ ಅಂತ ಬರೆದಿದೆ, ಆದರೂ ಕೂಡ ನೀವು ನನ್ನ ಮೇಲೆ ದಾಳಿ ಮಾಡಿದ್ದು ತಪ್ಪು ಅಂತೇಳಿ ಕತ್ತೆ ಹೇಳುತ್ತೆ. ಈ ಸಿಂಹಂಗೆ ಅರ್ಥ ಆಗೋದಿಲ್ಲ, ನೀನು ಏನು ಹೇಳ್ತಿದೀಯೋ ಅದನ್ನು ಸರಿಯಾಗಿ ಹೇಳು, ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳುತ್ತೆ. ಆಗ ಕತ್ತೆ ಹೇಳುತ್ತೆ, ನರಿ ಜೊತೆ ನಡೆದಂಥ ಎಲ್ಲ ವಿಷಯವನ್ನು ಸಿಂಹನ್ಗೆ ಹೇಳುತ್ತೆ. ಆಗ ಸಿಂಹ ಆ ಕಪಟ ನರಿ ಹೇಳಿರೋ ಅಂಥ ಎಲ್ಲ ಮಾತುಗಳನ್ನು ನೀನು ಕೇಳಿ ಅದು ಹೇಳ್ದಂಗೆ ನೀನು ಮಾಡಿದೀಯ ಅಂದರೆ ನೀನು ನಿಜವಾಗಲೂ ಮೂರ್ಖ, ಬರೀ ಮೂರ್ಖ ಅಲ್ಲ, ನೀನು ಬಹಳ ದೊಡ್ಡ ಮೂರ್ಖ ನೀನು. ಆ ನರಿಯ ಮಾತನ್ನು ಕೇಳಿದ್ಯಲ್ಲ, ನಿಜವಾಗ್ಲೂ ನಿನಗೆ ಬುದ್ಧಿ ಇದೆಯಾ? ಹಾಗಾದರೆ ಈಗ ನೀನೇ ದೊಡ್ಡ ಮೂರ್ಖ, ನಾನು ನಿನ್ನನ್ನೇ ಬೇಟೆಯಾಡ್ತೀನಿ ಅಂತಂದೇಳಿ ಆ ಕತ್ತೆಯನ್ನು ಎಳೆದು ಅದು ಗುಹೆಯೊಳಗೆ ಹೋಗುತ್ತೆ. ಇದು ಇಷ್ಟು ಕತೆ. ಈ ಕಥೆಯಿಂದ ನಮಗೆ ಏನು ನೀತಿ ಸಿಗುತ್ತಪ್ಪ ಅಂತಂದರೆ, ಈಗ ನೋಡಿ ಎಷ್ಟೋ ಜನ ನಮಗೆ ಏನಾದರೂ ಒಂದು ಸಲಹೆಗಳನ್ನು ಕೊಡ್ತಾ ಇರ್ತಾರೆ ಅಥವಾ ಏನಾದರೂ ಹೇಳ್ತಾ ಇರ್ತಾರೆ. ನಾವು ಅವರು ಹೇಳೋ ಮಾತುಗಳು ಎಲ್ಲವನ್ನು ವೇದ ವಾಕ್ಯ ಅಂತೇಳಿ ನಂಬಬಾರ್ದು. ಅವರೇನೋ ಹೇಳ್ತಿದ್ದಾರೆ ಅಂದರೆ ಮೊದಲು ಹೇಳೋದನ್ನು ಕೇಳಬೇಕು, ಆಮೇಲೆ ಅದು ಸರಿನೋ ತಪ್ಪೋ ಅಂತ ಯೋಚನೆ ಮಾಡಿ ಆಲೋಚನೆ ಮಾಡಿ ಆಮೇಲೆ ಅದನ್ನು ನಾವು ಅಳವಡಿಸ್ಕೋಬೇಕು. ಅವ್ರು ಹೇಳಿದ್ದೆಲ್ಲನೂ ಸರಿ, ಅವ್ರು ಹೇಳಿದ್ದೆಲ್ಲನೂ ವೇದವಾಕ್ಯ ಅಂತ ಅಂದ್ಕೊಂಡು ಹೇಳೋದನ್ನೇ ನಾವು ಫಾಲೋ ಮಾಡಿದ್ರೆ, ಅವ್ರು ಹೇಳಿದ್ದನ್ನೇ ನಾವು ಅನುಸರಿಸಿದ್ರೆ ನಾವು ಕೂಡ ಕತ್ತೆ ಥರ ಮೂರ್ಖರಾಗಿ ಬೇರೆಯವ್ರ ಕೈಲಿ ನಾವು ಸಿಕ್ಕಾಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನೀವು ಯಾರು ಏನೇ ಹೇಳಿದ್ರು ಕೂಡ ಅದನ್ನು ಒಂದ್ಸಲ ಯೋಚನೆ ಮಾಡಿ ಸರಿ ಯಾವುದು ತಪ್ಪು ಯಾವುದು ಅಂತ ತಿಳ್ಕೊಂಡು ಆಮೇಲೆ ಅದರಲ್ಲಿ ನೀವು ಮುಂದುವರಿಯೋದು ಒಳ್ಳೆಯದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕತೆ, ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ನೋಡ್ತಾ ಇರೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.